ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಗರದ ಸರಸ್ವತಿ ದೇವಸ್ಥಾನ ವೃತ್ತದಲ್ಲಿರುವ ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಅಮೃತ ಮಹೋತ್ಸವವನ್ನು ಸ್ಮರಿಸುವ ಕಾರ್ಯಕ್ರಮ ಭಾವಪೂರ್ಣವಾಗಿ ನಡೆಯಿತು ಅವರ ಪ್ರತಿಮೆಗೆ ನಟ ಅನಿರುದ್ದೀನ್ ಅವರು ಪುಷ್ಪಾರ್ಚನೆಯನ್ನು ನೆರವೇರಿಸಿ ದಿವಂಗತ ನಟನಿಗೆ ಗೌರವ ಸಲ್ಲಿಸಿದರು ವಿಷ್ಣುವರ್ಧನ್ ಅಪ್ಪನಿಗೆ ದೈಹಿಕವಾಗಿ ಹದಿನಾರು ವರ್ಷ ಕಳೆದ್ರು ಅಭಿಮಾನಿಗಳ ಪ್ರೀತಿ ಕ್ಷಣವು ಕಡಿಮೆಯಾಗಿಲ್ಲ ಈ ಅಪಾರ ಪ್ರೀತಿಗೆ ಕುಟುಂಬದ ಪರವಾಗಿ ಕೋಟಿ ಕೋಟಿ ನಮನ ಸಲ್ಲಿಸುತ್ತೇನೆ ಪ್ರಸ್ತುತ ಸೂರ್ಯವಂಶ ಧಾರಾವಾಹಿಯ ಐನೂರು ಐವತ್ತು ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ ಬರವಣಿಗೆಯ ಮೇಲಿನ ಆಸಕ್ತಿ ಮುಂದುವರೆದಿದ್ದು ಸಾಲುಗಳು ಪುಸ್ತಕ ಮತ್ತು ಮುಂದಿನ ವರ್ಷ ಲೋಕಾರ್ಪಣೆ ಮಾಡಲು ಸಿದ್ಧವಾಗಿರುವ ಕಾದಂಬರಿ ಕೆಲಸ ನಿರಂತರವಾಗಿದೆ ಅಂತ ನಟ ಅನಿರುದ್ಧ ಹೇಳಿದರು ಸಂತೋಷ ಇದೆ ಯಾಕಂತಂದ್ರೆ ಅಭಿಮಾನಿಗಳ ಒಂದು ಪ್ರೀತಿ ಏನಿದೆ ಇದು ನಾನು ಈ ಥರದ ಒಂದು ಪ್ರೀತಿ ನಿಜಕ್ಕೂ ನಾನು ಯಾವ ಕಲಾವಿದನ ಬಗ್ಗೆನೂ ನೋಡಿಲ್ಲ ಇದುವರೆಗೂ ಸುಮಾರು ಹದಿನಾರು ವರ್ಷಗಳ ಅಪ್ಪ ಅವರು ಕರ್ನಾಟಕ ರತ್ನ ಸಹಸ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರು ಶಾರೀರಿಕವಾಗಿ ನಮ್ಮನ್ನು ಬಿಟ್ಟು ಆದರೂ ಕೂಡ ಅವರ ಬಗ್ಗೆ ಇರತಕ್ಕಂಥ ಪ್ರೀತಿ ಏನಿದೆ ಅದು ಕಡಿಮೆ ಅಂತೂ ಆಗ್ತಿಲ್ಲ ಅದು ಹೆಚ್ಚು ಅಂತಾನೆ ಇದೆ ಅದಕ್ಕೆ ನಾನು ಅಪ್ಪ ಅವರ ಪರವಾಗಿ ಹಾಗಾಗಿ ಹಾಗೇ ನಮ್ಮ ಕುಟುಂಬದವರ ಪರವಾಗಿ ಅಭಿಮಾನಿಗಳಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ ನಾನೀಗ ಸೂರ್ಯವಂಶ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದೀನಿ ಸುಮಾರು ಐನೂರ ಐವತ್ತು ಸಂಚಿಕೆಗಳು ಪೂರೈಸಿದ್ದೀವಿ ಜೊತೆಗೆ ನಾನು ಬರವಣಿಗೆ ಕೂಡ ಮಾಡ್ತಾಯಿದ್ದೀನಿ ನಂದು ಸಾಲುಗಳ ನಡುವೆಯನ್ನು ಅನ್ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆಯಿತು ಇತ್ತೀಚೆಗೆ ಆದರೆ ಇಂಗ್ಲೀಷ್ ವರ್ಜನ್ ಕೂಡ ಜನವರಿಯಲ್ಲಿ ಬಿಡುಗಡೆ ಆಗ್ತಾಯಿದೆ ಕಾದಂಬರಿ ಬರೀತಾ ಇದ್ದೀನಿ ಅದು ಅನ್ಕೊಂಡ ಹಾಗಾದ್ರೆ ಅದು ಬರೋ ವರ್ಷ ಅದು ಕೂಡ ಪ್ರದರ್ಶನ ಕಾರ್ಯಕ್ರಮದಲ್ಲಿ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ಮಹಂತೇಶ್ ಸಮಾಜ ಸೇವಕರಾದ ಗಣೇಶ್ ತಂಬ್ಲಾಪುರ ವಿಜಯ್ ಕುಮಾರ್ ಸೇರಿದಂತೆ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು